ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಉತ್ತರ ಕರ್ನಾಟಕದಲ್ಲಿ ಮೊಹರಂ ಸ್ಪೆಷಲ್ ಆಗಿ ಮಾಡುವಂತಹ ಚೊಂಗೆ ಹೇಗೆ ಮಾಡುವುದೆಂದು ನೋಡೋಣ. ತುಂಬ ರುಚಿಯಾಗಿರುತ್ತದೆ ಈ ಒಂದು ಸ್ವೀಟ್. ನೋಡಿ, ನಾನಿಲ್ಲಿ ಮುಂಚೆ ಗೋಧಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಬರೀ ಪ್ಯೂವರ್ ಗೋಧಿ ಹಿಟ್ಟು, ಏನೂ ಆ್ಯಡ್ ಮಾಡೋದು ಬೇಡ. ಮತ್ತು ಪುಟಾಣಿಗೆ ಒಂದೆರಡು ಏಲಕ್ಕಿಯನ್ನು ಹಾಕಿಬಿಟ್ಟು ಪೌಡ್ರನ್ನು ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ಆಪ್ಷನಲ್, ಬೇಕಂದರೆ ತೊಗೋಬೋದು, ಇಲ್ಲ ಅಂದರೆ ಇಲ್ಲ. ಬೆಲ್ಲ, ಪುಟಾಣಿ ಹಿಟ್ಟು ತೋರಿಸಿದ್ನಲ್ಲ, ಅದನ್ನ ಪೌಡ್ರ್ ಮಾಡಿಟ್ಕೊಂಡಿದ್ದು, ಕಾಯಿ ತುರಿ, ಒಣ ಕೊಬ್ಬರಿ ತುರಿ, ತುಪ್ಪ, ಗಸಗಸೆ. ಗೋಧಿ ಹಿಟ್ಟನ್ನು ಸ್ವಲ್ಪ ಉಪ್ಪು ನೀರು ಹಾಕಿಬಿಟ್ಟು ಈ ಥರನಾಗಿ ಕಲಸಿಟ್ಕೊಂಡಿದ್ದೀನಿ. ಇದು ಚೊಂಗೆ ಮಣಿ ಅಂತ ಹೇಳ್ತೀವಿ ನಾವು. ಇದನ್ನು ಸ್ವಲ್ಪ ನೀಟಾಗಿ ತೊಳ್ಕೊಂಡ್ಬಿಟ್ಟು ನಾವು ಇದಕ್ಕೆ ಎಣ್ಣೆಯನ್ನು ಸ್ಪ್ರೆಡ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಎಣ್ಣೆ ನೀಟಾಗಿ ಆ ಒಂದು ಹೋಲೊಳಗೆಲ್ಲ ಕರೆಕ್ಟಾಗಿ ಹೋದರೆ ನಾವು ಲಟ್ಸುವಂತಹ ಅದೇನು ಚಪಾತಿ ಹಾಕಿ ನೋಡಿರಿ, ನಾವು ಚಪಾತಿ ಉರುಳಿ ಮಾಡ್ಕೊಳತನ ನಾವು ಚಪಾತಿ ಉರುಳಿನ ಅದ್ರ ಮೇಲೆ ಲಟ್ಟಿಸಿದಾಗ ಅದು ಡೀಪಾಗಿ ಅಂಟ್ಕೊಂಡ್ಬಿಡುತ್ತೆ. ಅದೇ ಎಣ್ಣೆ ನೀಟಾಗಿ ಜಾಸ್ತಿ ಅಲ್ಲಿತ್ತಂತಂದರೆ ಅದು ಡಿಸೈನು ನೀಟಾಗಿ ಹರಿದೇನೆ ಬರುತ್ತೆ. ನೋಡ್ತಾ ಇದ್ದೀರಾ, ಇವಾಗ ನಾನು ಆ ಒಂದು ಸಣ್ಣ ಸಣ್ಣ ಉಂಡೆಗಳನ್ನು, ಪುರಿ ಹಿಟ್ಟಿಗೆ ಉಂಡೆಯನ್ನು ತೊಗೋತೀವಲ್ಲ, ಅಷ್ಟೊಂದು ಹಿಟ್ಟನ್ನು ತೊಗೊಂಡ್ರೆ ಸಾಕು. ನೋಡಿ, ಈ ರೀತಿಯಾಗಿ ನೀಟಾಗಿ ನಾವೇನು ಮಾಡ್ಬೋದು, ಆ ಒಂದು ಚೊಂಗೆ ಮಣೆ ಮೇಲೆ ಲಟ್ಟಿಸ್ಕೋಬೇಕು. ಆಮೇಲೆ ಒಂದು ಕಡೆ ಆ ರೀತಿ ಲಟ್ಟಿಸ್ಕೊಂಡು ಇನ್ನೊಂದು ಕಡೆ ಪ್ಲೇನೇ ಇರುತ್ತೆ. ನೋಡಿ, ಈ ರೀತಿಯಾಗಿ ಸಣ್ಣ ಉರಿ ಒಳಗೆ ಬೇಯಿಸ್ಕೋಬೇಕು ನೀಟಾಗಿ. ಚೊಂಗೆನ ನಾನಾ ರೀತಿ ಒಳಗೆ ಮಾಡ್ತಾರೆ. ನಾನಿಲ್ಲಿ ಈ ರೀತಿಯಾಗಿ ಮಾಡಿಕೊಂಡು ಮೇಲ್ಗಡೆನೇ ಇಟ್ಕೊಂಡಿರುವಂತಹ ಎಲ್ಲ ವಸ್ತುಗಳನ್ನು ಏನು ಮಾಡ್ತಾಯಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಕೆಲವರು ಅದರೊಳಗೆ ತುಂಬಿಬಿಟ್ಟು, ಆ ಹೂರಣವನ್ನು ತುಂಬಿಬಿಟ್ಟು ಮಾಡ್ತಾರೆ. ಯಾವ ಥರದ ಹೂರಣ ಅಂದರೆ, ಈಗ ನಾವು ಒಣ ಕೊಬ್ಬರಿ, ಪುಟಾಣಿ ಹಿಟ್ಟು, ಬೆಲ್ಲ, ತುಪ್ಪ, ಗಸಗಸೆ, ಏಲಕ್ಕಿ ಪುಡಿ ಎಲ್ಲವನ್ನು ಸ್ವಲ್ಪ ಸ್ವಲ್ಪ ಎಲ್ಲ ಸಣ್ಣ ಪೌಡ್ರ್ ಮಾಡಿಕೊಂಡು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಂಡು ಈ ಹಿಟ್ಟೊಳಗೆ ಕಣಕ ಥರ ತುಂಬಿಕೊಂಡು ಆಮೇಲೆ ಆ ಚೊಂಗೆ ಮಣೆಯೊಳಗೆ ಏನು ಮಾಡ್ತಾರೆ, ಲಟ್ಟಿಸ್ಕೊಂಡು ಕೂಡ ಮಾಡ್ತಾರೆ. ಇಲ್ಲ ಡೀಪ್ ಫ್ರೈ ಆಗಿ ಬೇರೆ ಟೈಪ್ ಮಾಡ್ತಾರೆ. ಬೇಕಾದಷ್ಟು ರೀತಿ ಒಳಗೂ ಕೂಡ ಚೊಂಗೆವನ್ನು ಮಾಡ್ಬೋದು. ಇದು ಹೆಲ್ದಿಯಾಗಿ ಗೋಧಿ ಹಿಟ್ಟು ಮತ್ತು ಎಲ್ಲ ಒಣ ಕೊಬ್ಬರಿ, ಬೆಲ್ಲ, ತುಪ್ಪ ಇರೋದ್ರಿಂದ ಇದು ಕೂಡ ತುಂಬ ಹೆಲ್ದಿಯಾಗಿದೆ. ನೋಡಿ, ಈಗ ನಾವು ಮಾಡ್ಕೊಂಡು ಇಟ್ಕೊಂಡಂತಹ ಆ ಒಂದು ಚೊಂಗೆ ಮಣೆ ಮೇಲೆ ಮಾಡ್ಕೊಂಡಂತಹ ಈ ಒಂದು ಹಿಟ್ಟಿಗೆ ಬೇಯಿಸ್ಕೊಂಡಾದಮೇಲೆ ನಾನೇನು ಮಾಡ್ತಾಯಿದ್ದೀನಿ, ತುಪ್ಪವನ್ನು ಹಾಕಿ, ತುಪ್ಪನ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿದರೆ ಭಾರಿ ಟೇಸ್ಟ್ ಅನಿಸುತ್ತೆ. ಒಣ ಕೊಬ್ಬರಿ ಪೌಡರು, ಆಮೇಲೆ ಬೆಲ್ಲ, ಆಮೇಲೆ ಪುಟಾಣಿ ಹಿಟ್ಟನ್ನು, ಗಸಗಸೆ, ಪುಟಾಣಿ ಹಿಟ್ಟಿಗೆ ಏಲಕ್ಕಿ ಹಾಕಿಬಿಟ್ಟಿದ್ದೀವಿ ನಾವು, ಮತ್ತೆ ಸಪ್ರೇಟ್ ಹಾಕೋದು ಬೇಡ. ನಾನು ಗಸಗಸೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಡ್ರೈ ಫ್ರೂಟ್ಸ್, ನಿಮಗಿನ್ನೂ ಬೇಕಾದಷ್ಟು ಡ್ರೈ ಫ್ರೂಟ್ಸ್ ಬೇಕನ್ಸಿದ್ರೆ ಹಾಕೋಬೋದು. ಮೇಲೆ ಒಂದು ಸ್ವಲ್ಪ ನಾನೇನು ಮಾಡ್ತಾಯಿದ್ದೀನಿ, ಕಾಯಿ ತುರಿ ಕೂಡ ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಲಿಕ್ವಿಡ್ ಮಾಡ್ಕೊಂಡು ಹಾಕ್ಕೊಳ್ಳಿ ತುಪ್ಪನ, ಇನ್ನೂ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈ ರೀತಿ ನಾನು ಎಲ್ಲವನ್ನು ಮಾಡಿಟ್ಕೊಂಡಂತಹ ಅದೇನು ಚಪಾತಿದೆಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದೇನೆಲ್ಲ, ಎಲ್ಲಕ್ಕೂ ಇದೇ ರೀತಿಯಾಗಿ ಮಾಡಿಟ್ಕೊಂಡಿದ್ದೀನಿ. ಒಂದೊಂದು ಸರ್ತಿ ನಾರ್ಮಲ್ಲಾಗಿ ನಮ್ಗೆ ಸ್ವೀಟ್ ತಿನ್ನೋಕೆ ಬೇಜಾರಾದಾಗ ಈ ರೀತಿಯಾಗಿ ಕೂಡ ಮಾಡಿಕೊಂಡಾಗ ಹೆಲ್ದಿಯಾಗಿ ತಿನ್ನಲು ಕೂಡ ಭಾರಿ ರುಚಿಯಾಗಿರುತ್ತೆ, ಭಾಳ ಹೆಲ್ದಿ ಕೂಡ ಆಗಿದೆ. ನೋಡಿ, ಒಂದು ಸರ್ತಿ ನೀವು ಕೂಡ ಈ ರೀತಿ ಮಾಡಿ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.